ಈಗ ಒಂದು ಪಾತ್ರೆಗೆ ಇಲ್ಲಿ ಒಂದು ಬಟ್ಲಾಗಷ್ಟೇ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ ರೀ. ಒಂದು ಸ್ಪೂನಾಗಷ್ಟೇ ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ನೀವು ದೋಸೆ ಮಾಡ್ಬೇಕಂದ್ರೆ ಅಕ್ಕಿ, ರವೆ, ಅವಲಕ್ಕಿ, ಹೆಸರುಬೇಳೆ, ಅಕ್ಕಿ ಹಿಟ್ಟು ಯಾವುದಾದ್ರೂ ಬೇಕ್ರಿ. ನಾನು ಯಾವುದನ್ನು ಬಳಸ್ತೀನಿ, ಒಂದೇ ಹಿಟ್ಟಿನಿಂದ 4 ರೀತಿಯ ಬ್ರೇಕ್ಫಾಸ್ಟ್ಗಳನ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಆ ಉದ್ದಿನ ಬೇಳೆನ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ ರೀ. ಈಗ ನೀರನ್ನು ತೆಗೆದಿದ್ದೀನಿ. ಈಗ ಇದನ್ನು ಬೇರೆ ನೀರನ್ನು ಹಾಕಿಬಿಟ್ಟು ಈ ಉದ್ದಿನ ಬೇಳೆನ ಒಂದು 3-4 ಅವರ ನೆನೆಸ್ಬಿಟ್ಟು ತೊಗೋಬೇಕ್ರಿ. ನೋಡಿ, ನಾನಿವತ್ತು ಓಟ್ಸ್ ಬಳಸಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಬಟ್ಲೆ ಉದ್ದಿನ ಬೇಳೆ ತೊಗೊಂಡಿನಲ್ರಿ, ಅದರಲ್ಲೇ ಒಂದು ಬಟ್ಲಾಗಷ್ಟೇ ಓಟ್ಸನ್ನು ತೊಗೊಂಡಿದ್ದೀನಿ ರೀ. ಪ್ಲೇನ್ ಓಟ್ಸ್ ಅದ್ರಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗಂಟೆ ಅಷ್ಟೇ ನೆನೆಸ್ಬೇಕು ರೀ. ಫಸ್ಟ್ ಉದ್ದಿನಬೇಳೆ ನೆನೆಸ್ಕೋಬೇಕು ನೀವು. ನೋಡಿ, ಈಗ ಉದ್ದಿನಬೇಳೆ ಚೆನ್ನಾಗಿ ನೆಂದ ಉದ್ದಿನಬೇಳೆ ನೆನೆಯಕ್ಕೆ ಹಾಕಿ ಒಂದು ಅರ್ಧ ಗಂಟೆಗಿಂತ ಮೊದಲ ಓಟ್ಸನ್ನು ನೆನೆಸಿ ತೊಗೋಬೇಕು ನೋಡ್ರಿ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು ಇದನ್ನು. ನೋಡಿ, ಉದ್ದಿನಬೇಳೆ ಮತ್ತು ಓಟ್ಸ್ ಎರಡನ್ನು ಸೇರಿಸಿನೇ ಹಾಕೋತೀನಿ ನೋಡ್ರಿ ನಾನು. ನೋಡಿ, ತುಂಬ protein rich, fibre rich recipe ಅಂತಲೂ ನೀವು ಕರಿಬೋದು ರೀ ಇದನ್ನು. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪನೇ ನೀರನ್ನು ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ನೋಡ್ರಿ ನಾನು. ಫಸ್ಟ್ ಹಾಗೆ ರುಬ್ಕೋತೀನಿ ರೀ, ಆಮೇಲೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ. ನೋಡಿ, ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಆ ಬೇಳೆ ನೆನೆಸಿರೋ ಪಾತ್ರೆಗೆ ಹಾಕೋತೀನಿ ನೋಡಿರಿ. ನಾನು ಇದನ್ನು ಸಾಯಂಕಾಲ ರುಬ್ಬಿಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಎಷ್ಟೋ ಸಲ ನೀವು ಅಕ್ಕಿ ರವೆನ ಬಳಸಿ ದೋಸೆಯನ್ನು ಮಾಡ್ಕೊಂಡಿರ್ತೀರಿ, ದೋಸೆ ಇಡ್ಲಿಯನ್ನು. ಈ ರೀತಿನೂ ಓಟ್ಸ್ನಿಂದನೂ ಮಾಡ್ಕೊರಿ, ತುಂಬ ಟೇಸ್ಟಿನೂ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ನಾನು ಇದನ್ನು ಈಗ ಮುಚ್ಚಿಡ್ತೀನಿ ರೀ. ಬೆಳಗ್ಗೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಬೆಳಗ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಹಿಟ್ಟು ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗೈತೆ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಇವತ್ತೇನು ಸೋಡಾ ಈನೋ ಏನನ್ನು ಬಳಸ್ತಾ ಇಲ್ಲ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನೋಡಿ, ಫಸ್ಟು ಹಿಟ್ಟು ಒಂದು ಸ್ವಲ್ಪ ಗಟ್ಟಿ ಅದಲ್ರಿ. ನಾನು ಫಸ್ಟ್ ಉಪ್ಪನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಇಡ್ಲಿಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ರೀ. ಆಮೇಲೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ದೋಸೆಯನ್ನು ಹಾಕೋತೀನಿ ರೀ ನಾನು. ನೋಡಿ, ಇಡ್ಲಿಗೆ ಸ್ವಲ್ಪ ಹಿಟ್ಟು ಗಟ್ಟಿ ಬೇಕಂತ ಹೇಳಿ ಗಟ್ಟಿನೇ ಇಟ್ಕೊಂಡಿನಿ ನೋಡಿರಿ. ಈಗ ಇಡ್ಲಿ ಪ್ಲೇಟಿಗೆ ಆಲ್ರೆಡಿ ಎಣ್ಣೆಯನ್ನು ಹಚ್ಚಿ ಇಟ್ಕೊಂಡಿದ್ದೀನಿ. ಮತ್ತು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕಿ ಕಾಯ್ಲಿಕ್ಕೆ ಇಟ್ಟೇನಿ ರೀ. ಈಗ ಫಸ್ಟ್ ಇಡ್ಲಿಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನಿಮಗೆ. ದೋಸೆ ಹಾಕೊಂಬಂದ ನಾನು ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನಿಮಗೆ ದೋಸೆಯನ್ನು ಹಾಕಿ ತೋರಿಸ್ತೀನಿ ನೋಡಿರಿ. ನೋಡಿ, ವೇಟ್ ಲಾಸು ಡೈಟ್ ಮಾಡೋರು ಏನು ಮಾಡ್ಬೋದು, ಈ ದೋಸೆಯನ್ನು ಮಾಡ್ಕೊಂಡು ತಿನ್ಬೋದು. ತುಂಬ ಪ್ರೋಟೀನು ಮತ್ತು ಫೈಬರ್ ರಿಚ್ ರೆಸಿಪಿ ಅಂತ ನೀವು ಕರಿಬೋದು ನೋಡಿರಿ. ಈಗ ಇದನ್ನು ಫಸ್ಟ್ ಇಡ್ಲಿಯನ್ನು ಹಾಕ್ತೀನಿ ನೋಡಿರಿ. ನಾನು ನಿಮಗೆ ಇಡ್ಲಿಯನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿ ಇಡ್ಲಿ ಸ್ಟೀಮ್ ಆಗಲಿ ರೀ. ಇಡ್ಲಿ ಸ್ಟೀಮ್ ಆಗೋ ತನಕ ನಾನೇನು ಮಾಡ್ತೀನಿ, ನಿಮ್ಗೆ ದೋಸೆಗಳನ್ನ ಹಾಕ್ಬಿಟ್ಟು ತೋರಿಸ್ತೀನಿ. ಎಲ್ಲ ರೀತಿ ದೋಸೆಗಳನ್ನ ಹಾಕ್ತೀನಿ ನೋಡಿರಿ. ಫಸ್ಟ್ ತೆಳು ದೋಸೆಯನ್ನು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನಾನು ಇವತ್ತು ಮತ್ತು ಇಲ್ಲಿ ನಾನ್ ಸ್ಟಿಕ್ ತವೆಯನ್ನೇನು ಬಳಸ್ತಾ ಇಲ್ಲ, ಈ ಕಬ್ಬಣ ತವೆಯಲ್ಲೇನೇ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಎಣ್ಣೆ ಹಾಕ್ತಾ ಇದ್ದೀನಿ, ನೀವು ತುಪ್ಪನೂ ಹಾಕೋಬೋದು. ಅದರಲ್ಲಿ ಕ್ರಿಸ್ಪಿ ದೋಸೆ ಬರಲ್ಲ ರೀ, ಇವು ಸಾಫ್ಟ್ ದೋಸೆನೇ ಬರ್ತಾವೆ.
ನೋಡಿ, ನಾನು ಒಂದು ತೆಳು ದೋಸೆನ ಹಾಕಿ ತೋರಿಸಿದ್ದೀನಿ ನೋಡಿರಿ. ನಾನು ನಿಮಗೆ ದೋಸೆ ಕಲರ್ನು ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ. ಮತ್ತು ಇಲ್ಲಿ ನಾನು ಸಕ್ಕರೆ ಹಾಕಿಲ್ಲ, ಏನೂ ಇಲ್ಲ, ಬರೀ ಉಪ್ಪನ್ನು ಅಷ್ಟೇ ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ತೆಳು ದೋಸೆನ ಹಾಕ್ಬಿಟ್ಟು ತೋರಿಸಿದ್ದೀನಿ. ಈಗ ಇನ್ನೊಂದನ್ನು ನಾನು ನಿಮಗೆ ಇಲ್ಲ ಇಷ್ಟು ಬೇಡ, ಇದಕ್ಕೆ ಇನ್ನೂ ಜಾಸ್ತಿ ಹೆಲ್ದಿ ಬೇಕಂದ್ರೆ ನೀವು ಉತ್ತಪ್ಪ ಥರ ನಿಮಗೆ ಯಾವ ವೆಜಿಟೇಬಲ್ಸ್ ಇಷ್ಟನೋ ನೀವು ಅದನ್ನು ಹಾಕೋಬೋದು. ನಾನಿಲ್ಲಿ ಆನಿಯನ್ನು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ ರೀ. ನೋಡಿ ನೋಡಿ, ನೀವು ದೊಡ್ಡವ್ರಿಗೆ ಮಾಡ್ತಿದ್ರಂದ್ರೆ ಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೋದು ರೀ. ನೋಡಿ, ನಿಮಗೆ ಯಾವ ರೀತಿ ಇಷ್ಟನ ನೀವು ಆ ರೀತಿ ಮಾಡ್ಕೋರಿ. ನೀವು ಅಕ್ಕಿ ಹಿಟ್ಟು, ರವೆಯನ್ನು ಬಳಸ್ತೇನೆ ಮತ್ತು ಯಾವ್ಯಾವ ರೀತಿ ದೋಸೆಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈಗ ಅದನ್ನು ತಿರುವು ಬಿಟ್ಟನು ತೋರ್ಸನ್ರಿ. ನೋಡಿ, ನಾನು ಸಕ್ಕರೆ ಹಾಕ್ತೇನೆ, ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ. ನಾನು ತೆಳು ದೋಸೆನ ಹಾಕ್ಬಿಟ್ಟು ತೋರಿಸಿದ್ದೀನಿ, ಉತ್ತಪ್ಪನ ಹಾಕ್ಬಿಟ್ಟು ತೋರಿಸಿದ್ದೀನಿ. ಈಗ ನೋಡಿರಿ, ಎರಡೂ ರೀತಿ ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿನೂ ಹಾಕ್ಬೋದು, ಸೆಟ್ ದೋಸೆ ಥರನೂ ಹಾಕೋಬೋದು ರೀ, ನಡೀತೈತೆ. ನೋಡಿ, ಈಗ ಇಡ್ಲಿನೂ ಸ್ಟೀಮ್ ಆಗಿರ್ತಾವೆ ರೀ. ನಾನು ಗ್ಯಾಸನ್ನು ಆಫ್ ಮಾಡಿ ಇಡ್ಲಿನ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಒಂದು ಸ್ವಲ್ಪ ಆರಲಿ ರೀ, ಆರಿದ್ಮೇಲೆ ನಾನು ಇಡ್ಲಿಯನ್ನು ತೆಗೆದ್ಬಿಟ್ಟು ತೋರಿಸ್ತೇನೆ ನಿಮಗೆ. ನೋಡಿ, ಇದು ನಾನು ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಇದು ಉಳಿದಿರುವ ದೋಸೆಗಳನ್ನ ಏನು ಮಾಡ್ಕೊಂಡಿದ್ದೀನಿ, ನಾನು ಪ್ಲೇಟಿಂಗ್ ಮಾಡ್ಕೊಂಡ್ರಿ. ನೋಡಿ, ನಾನು ಒಂದು ಸೆಟ್ ದೋಸೆ ಥರ ಸಾಫ್ಟ್ ದೋಸೆನ ಹಾಕ್ಕೊಂಡಿದ್ದೀನಿ. ಆದರೆ ಇವು ಕ್ರಿಸ್ಪಿ ದೋಸೆ ಬರಲ್ಲ, ಸಾಫ್ಟ್ ದೋಸೆನೇ ಬರ್ತಾವೆ ನೋಡಿರಿ. ಉತ್ತಪ್ಪನೂ ಹಾಕ್ಕೊಂಡಿದ್ದೀನಿ ನೋಡಿ. ಆ ಸೆಟ್ ದೋಸೆಯಲ್ಲಿನೂ ಶೇಂಗಾ ಚಟ್ನಿ ತುಪ್ಪ ಹಾಕಿ ರೋಲ್ ಮಾಡಿ ಮಕ್ಕಳಿಗೆ ಬಾಕ್ಸಿಗೂ ಹಾಕ್ಬೋದು ಸಾಸ್ ಜೊತೆ ನೀವು. ನೋಡಿ, ಎಷ್ಟು ಸಾಫ್ಟಾಗಿ ಇಡೀ ದಿನ ಇಟ್ಟರು ಇಷ್ಟನ್ನೇ ಸಾಫ್ಟ್ ಇರ್ತಾವ್ರಿ. ನೋಡಿರಿ, ತುಂಬಾ ಚೆನ್ನಾಗಿ ಬಂದವ್ರಿ, ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಈ ರೀತಿಯೂ ಪ್ಲೇನ್ ದೋಸೆಯಲ್ಲಿ ಶೇಂಗಾ ಚಟ್ನಿ ತುಪ್ಪ ಹಾಕಿನೂ ರೋಲ್ ಮಾಡ್ಬೋದು. ನಾನು ಇವತ್ತು ಸಾಂಬಾರು ಮಾಡ್ಕೊಂಡಿದ್ದೀನಿ. ನೀವು ಕಾಯಿ ಚಟ್ನಿ, ಈರುಳ್ಳಿ ಟೊಮೆಟೊ ಚಟ್ನಿ ಅಥವಾ ಆಲೂಗಡ್ಡೆ ಪಲ್ಯನೂ ನೀವು ಮಾಡ್ಕೋಬೋದು. ಇಲ್ಲ ಈ ರೀತಿ ಉತ್ತಪ್ಪ ನೋಡಿ, ಉತ್ತಪ್ಪಕ್ಕೇ ಚಟ್ನಿ ಅದು ಏನೂ ಬೇಡ ಅಂದ್ರೆ ನಾವಂತೂ ನಮ್ಮ ಕಡೆ ಏನು ಮಾಡ್ತೀವಿ ರೀ, ನಾವು ಇದಕ್ಕೆ ಈ ರೀತಿ ಉತ್ತಪ್ಪ ಮಾಡಿಬಿಟ್ಟು ಮಕ್ಕಳಿಗೆ ಶೇಂಗಾ ಚಟ್ನಿ ತುಪ್ಪನ ಹಾಕಿಬಿಟ್ಟು ನೋಡಿರಿ ಮಕ್ಕಳಿಗೆ ಇದೇ ರೀತಿ ಬಾಕ್ಸಿಗೆ ಹಾಕ್ಬಿಡ್ತೇವೆ ರೀ ನಾವು. ನೋಡಿ, ಈ ರೀತಿಯೂ ಮಾಡ್ಕೋಬೋದು. ಈ ರೀತಿ ಮಾಡಿ ಮಕ್ಕಳು ರೋಲ್ ಮಾಡಿಬಿಟ್ಟು ತಿನ್ಬೋದು ನೋಡಿರಿ. ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊರಿ. ಆದರೆ ಇವು ಕ್ರಿಸ್ಪಿ ದೋಸೆ ಆಗಲ್ಲ, ಸಾಫ್ಟ್ ದೋಸೆನೇ ಆಗ್ತಾವೆ ನೋಡಿರಿ. ಆ ಓವರ್ಗೆ ಏನಾಗ್ತಾವೆ, ದಪ್ಪ ದೋಸೆ ಇಷ್ಟ ಆಗಲ್ಲ, ತೆಳು ದೋಸೆನೇ ಇಷ್ಟ ಆಗ್ತಾವೆ. ನೀವು ತೆಳು ದೋಸೆನೂ ಮಾಡ್ಕೋಬೋದು ನೋಡಿ. ನಿಮಗೆ ಯಾವ ರೀತಿ ಚಟ್ನಿ ಇಷ್ಟನ ಆ ರೀತಿ ಚಟ್ನಿಯನ್ನು ನೀವು ಮಾಡ್ಕೊರಿ. ನಾನು ಸಾಂಬಾರು ಅಷ್ಟನ್ನೇ ಮಾಡ್ಕೊಂಡಿದ್ದೀನಿ. ಆ ಇಡ್ಲಿನೂ ತೆಗೆದ್ಬಿಟ್ಟು ತೋರಿಸ್ತೀನಿ ನೋಡಿರಿ. ಆದರೆ ಇಡ್ಲಿ ಏನು ರೀ ಸ್ಟೀಮಾಗಿ ಅಂದ್ರೆ ಅದರ ನೋಡಿರಿ ನಾನು ತೋರಿಸ್ತಾ ಇದ್ದೀನಿ. ಈಗ ಬರೀ ಅಕ್ಕಿ ಇಡ್ಲಿ ಮಾಡ್ಕೊಂಡಿರ್ತೀವಲ್ಲ ರೀ, ತುಂಬಾ ಸಾಫ್ಟಾಗಿ ಒಂಥರ ಇದ್ರಗತ್ಲೆ ಆಗಿರ್ತಾವಲ್ಲ ಮೆತ್ತಗೆ, ಆ ರೀತಿ ಆಗ್ತಾವೆ ರೀ ಇವು ಇಡ್ಲಿ. ನೋಡಿ, ನಿಮಗೆ ತೋರಿಸ್ತೇನೆ.
ಕಡಿಮೆ ಎಣ್ಣೆ, ಹೆಲ್ದಿ ಅದ, ಇಲ್ಲ ನಮಗೆ ನಡೀತದನ್ನ ಮಾಡ್ಕೋಬೋದು. ಇಲ್ಲ ಈ ರೀತಿ ಬೇಡ ಅಂದ್ರೆ ನೀವು ದೋಸೆ ರೆಸಿಪಿಗಳನ್ನ ದೋಸೆ, ಉತ್ತಪ್ಪ ಆ ರೀತಿಯೂ ಟ್ರೈ ಮಾಡ್ಬೋದು. ಆದರೆ ಇದು ಇಡ್ಲಿನೂ ಮಾಡ್ಕೋಬೋದು ಅಂತ ಹೇಳಿ ನಾನು ಮಾಡಿಬಿಟ್ಟು ತೋರಿಸಿದ್ದೀನಿ ನೋಡಿರಿ. ಸಾಫ್ಟಾಗಿರ್ತಾವ್ರಿ. ಏನೇ ಅದನ್ನು ನಾನು ಸೋಡಾ ಏನು ಬಳಸಿಲ್ಲ. ನೀವು ಸ್ವಲ್ಪ ಸೋಡಾ ಬಳಸಿದ್ರೆ ಇನ್ನೂ ಸಾಫ್ಟಾಗಿನೂ ಬರ್ಬೋದು. ನಾನು ಇದೇ ಇಡ್ಲಿ ಜೊತೆ ಸಾಂಬಾರು ಜೊತೆನೇ ನೋಡಿರಿ, ತುಂಬಾ ಟೇಸ್ಟಿಯಾಗಿರ್ತದೆ, ಟೇಸ್ಟಿ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ಈ ಓಟ್ಸ್ ದೋಸೆ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.